ಮ್ಯಾಮ್, ಪದೇ ಪದೇ ಫಾಲಿಕ್ಯುಲರ್ ಸ್ಕ್ಯಾನ್ಸ್ ಮಾಡಿ ಸಾಕಾಗ್ಬಿಟ್ಟಿದ್ದೀವಿ. ಕೆಲವೊಂದು ಸತಿ ಮೂರನೇ ದಿವಸಕ್ಕೆ ಕರಿತೀರಾ, ಕೆಲವೊಂದು ಸತಿ ಐದನೇ ದಿವಸಕ್ಕೆ ಕರಿತೀರಾ, ಕೆಲವೊಂದು ಸತಿ ಒಂಬತ್ತನೇ ದಿವಸಕ್ಕೆ ಕರಿತೀರಾ, ಕೆಲವೊಂದು ಸತಿ 12ನೇ ದಿವಸಕ್ಕೆ ಕರಿತೀರಾ. ಮೇಡಮ್, ಪದೇ ಪದೇ ಸ್ಕ್ಯಾನ್ ಮಾಡಿಸ್ಬಿಟ್ಟು ನಿಜ ಸಾಕಾಗ್ಬಿಟ್ಟಿದ್ದೀವಿ. ಏನಕ್ಕೆ ಇಷ್ಟೆಲ್ಲ ಫಾಲಿಕ್ಯುಲರ್ ಸ್ಕ್ಯಾನ್ಸ್ ಮ್ಯಾಮ್? ಇಷ್ಟೆಲ್ಲ ಇಂಪಾರ್ಟೆನ್ಸ್ ನಿಜ ಇದೆಯಾ? ಇದೆಲ್ಲ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿದೆ ಅಲ್ವಾ? So do you want solution? Video ನೋಡಿ, ಓಕೆ, ಎಲ್ಲ ತಿಳಿಸ್ಕೊತಾ ಹೋಗ್ತೀನಿ. ಸೊ ಇವತ್ತು ನಾವು ಫಾಲಿಕ್ಯುಲರ್ ಸ್ಕ್ಯಾನ್ಸ್ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸೋನಿಯಾ ಅಂತ. ಆ್ಯಂಡ್ ಇವತ್ತು ನಾವು follicular scan ಬಗ್ಗೆ ಮಾತಾಡೋಣ. follicular scan ಅಂದರೆ ಏನು ಆ್ಯಂಡ್ ಅದು ಏನಕ್ಕೆ ಮಾಡಿಸ್ತೀವಿ, ಅದರಿಂದ ಏನು ಅಡ್ವಾಂಟೇಜಸ್ ಇತ್ವೆ, ಅದು ಎಲ್ಲ ನಾವು ಇವತ್ತಿಂದು ವೀಡಿಯೋಸ್ ಒಳಗೆ ನೋಡಿಬಿಡ್ತೀವಿ. ಓಕೆನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ this is Garbhakosh, this is tube and these are the two ovaries. Okay, so ಪ್ರತಿ ತಿಂಗಳು ಏನಾಗುತ್ತೆ, ಈ ಓವರಿಯಿಂದ ಒನ್ ಎಗ್ ಡೆವಲಪ್ ಆಗುತ್ತೆ. ಎಗ್ ಡೆವಲಪ್ ಆಗಿ ಇಲ್ಲಿಂದ ಟ್ಯೂಬ್ ಒಳಗೆ ಹೋಗುತ್ತೆ. ಅಂದರೆ ಬೀಜ ಉತ್ಪತ್ತಿಯಾಗಿ ಇಲ್ಲಿ ಟ್ಯೂಬ್ ಒಳಗೆ ಹೋಗುತ್ತೆ. ಟ್ಯೂಬಲ್ಲಿ ಹೋಗಿ 24 to 48 hours ತನಕ ಅದು ವೇಟ್ ಮಾಡುತ್ತೆ. ಓಕೆ, 24 ಗಂಟೆಯಿಂದ 48 ಗಂಟೆವರೆಗೂ ಇದು ವೇಟ್ ಮಾಡುತ್ತೆ. ವೀರ್ಯಾಣು ಸಿಗ್ಬಿಟ್ರೆ ಫರ್ಟಿಲೈಸೇಷನ್ ಆಗಿ ಇಲ್ಲಿಗೆ ಪ್ರೆಗ್ನೆನ್ಸಿ ಆಗೋದು, ಇಲ್ಲ ಅಂದರೆ ಇದೆಲ್ಲ ಡಿಸ್ಕಾರ್ಡಿಗೆ ನಾವು ಮೆನ್ಸ್ಟ್ರೇಷನ್ ಅಂತ ಅಥವಾ ಪೀರಿಯಡ್ಸ್ ಅಂತ ಕರಿತೀವಿ. ಓಕೆ, ಸೊ ಬಂಜೆತನ ಟ್ರೀಟ್ಮೆಂಟ್ ಮಾಡೋರಿಗೆ ನಾವು ಎಲ್ಲ ಟೆಸ್ಟ್ ಮಾಡಿಸ್ಬೇಕು ಅಲ್ಲ, ಪ್ರಾಬ್ಲಮ್ ಎಲ್ಲೈತಂತ ಹುಡುಕ್ಲಿಕ್ಕೆ. ಆವಾಗ ಟ್ಯೂಬಲ್ಲಿ ಏನಾದ್ರು ಬ್ಲಾಕೇಜ್ ಇದೆ ಅಥವಾ ಇಲ್ಲ ಅದು ಹುಡುಕ್ಲಿಕ್ಕೆ ನಾವು HSG test ಅಂತ ಮಾಡ್ತೀವಿ. HSG test ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್, ಗರ್ಭಕೋಶದಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ, ಏನಾದ್ರು ಗಂಟಿದೆ ಅಥವಾ ಏನಾದ್ರು ಪಾಲಿಪ್ ಇದೆ, ಏನಾದ್ರು ಪ್ರಾಬ್ಲಮ್ ಇದೆ ಅಥವಾ ಇಲ್ಲ ಅದು ನೋಡ್ಕೊಳ್ಲಿಕ್ಕೆ ನಾವು ಸ್ಕ್ಯಾನಿಂಗ್, ಅಲ್ಟ್ರಾಸೋನೋಗ್ರಫಿ ಅಥವಾ ಡಯಾಗ್ನೋಸ್ಟಿಕ್ ಹಿಸ್ಟ್ರೋಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಅದರಿಂದ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. Next what is left is ovary. ಅಂದರೆ ಅಂಡಾಶಯದಲ್ಲಿ ಬೀಜ ಉತ್ಪತ್ತಿ ಕರೆಕ್ಟಾಗಿ ಆಗ್ತಿದೆ ಅಥವಾ ಇಲ್ಲ ಅದು ನೋಡ್ಕೊಳ್ಲಿಕ್ಕೆ ಏನು ಅದು follicular scan ಅಂತ ಇರುತ್ತೆ. ಓಕೆ, ಸೊ follicular ಸ್ಕ್ಯಾನಲ್ಲಿ ನಾವು ನಮಗೆ ಸ್ಕ್ಯಾನಿಂಗ್ ಒಳಗೆ ಟ್ರಾನ್ಸ್ವಜೈನಲ್ ಸ್ಕ್ಯಾನಿಂಗ್ ಮಾಡ್ತೀವಿ. ಟ್ರಾನ್ಸ್ವಜೈನಲ್ ಸ್ಕ್ಯಾನ್ದಲ್ಲಿ ನಾವು ಇಲ್ಲಿ ವಜೈನದಲ್ಲಿ ಒಂದು ಪ್ರೋಬ್ ಹಾಕಿ ನೋಡ್ತೀವಿ ಕರೆಕ್ಟಾಗಿ ಬೀಜ ಡೆವಲಪ್ಮೆಂಟ್ ಆಗ್ತಿದೆ ಅಥವಾ ಇಲ್ಲ. ಆ್ಯಂಡ್ ಎಂಡೋಮೆಟ್ರಿಯಲ್ ಲೈನಿಂಗ್ ಅಂದರೆ ಗರ್ಭಕೋಶ ಒಳಗಿಂದು ಏನು ಕುಷನ್ ಇದೆ ಅಲ್ಲ ಅದು ಕರೆಕ್ಟಾಗಿ ಡೆವಲಪ್ ಆಗ್ತಿದೆ ಅಥವಾ ಇಲ್ಲ, ಅದರಿಂದ ಬ್ಲಡ್ ಫ್ಲೋ ಹೇಗೆ ಇದೆ ಅದು ಎಲ್ಲ ನಾವು ಕಲರ್ ಡಾಪ್ಲರಲ್ಲಿ ನೋಡಿಬಿಡ್ತೀವಿ. ಅಂದರೆ ಇಂಪ್ಲಾಂಟೇಷನ್ ಅಥವಾ ಪ್ರೆಗ್ನೆನ್ಸಿ ಆಗೋದು ಚಾನ್ಸಸ್ ಎಲ್ಲ ಕುಷನ್ ಮೇಲೆ ಕೂಡ ಡಿಪೆಂಡ್ ಆಗುತ್ತಲ್ಲ. ಕುಷನ್ ಸರಿ ಇದ್ದರೆ, ಚೆನ್ನಾಗಿದ್ದರೆ, ಬ್ಲಡ್ ಫ್ಲೋ ಎಲ್ಲ ಚೆನ್ನಾಗಿದ್ದರೆ ಪ್ರೆಗ್ನೆನ್ಸಿ ಆಗೋದು ತುಂಬ ಚೆನ್ನಾಗಿ ಚಾನ್ಸಸ್ ಇರ್ತವೆ. ಸಪೋಸಿಂಗ್ಲಿ ಕುಷನ್ ಸರಿ ಇಲ್ಲ ಎಲ್ಲ ಅಥವಾ ಕುಷನ್ ತುಂಬ ತೆಳ್ಳಗಿದೆ ಅಥವಾ ಬ್ಲಡ್ ಫ್ಲೋ ಸರಿ ಇಲ್ಲ, ಅದು ಎಲ್ಲ ಇದ್ದರೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರ್ತವೆ. So that is why it is very important to know whether endometrial lining development ಎಲ್ಲ ಚೆನ್ನಾಗಿ ಆಗ್ತಿದೆ ಅಥವಾ ಇಲ್ಲ. ಇದೇ ಥರ ಈಗ ಬೀಜ ಉತ್ಪತ್ತಿ ಎಲ್ಲ ಕರೆಕ್ಟಾಗಿ ಆಗ್ತಿದೆ ಅಥವಾ ಇಲ್ಲ ಅದಕ್ಕೆ ನಾವು follicular scan ಅಂತ ಮಾಡ್ತೀವಿ.
ಯಾವ ಅಂಡಾಶಯ ಒಳಗೆ ಕರೆಕ್ಟಾಗಿ ಬೀಜ ಉತ್ಪತ್ತಿ ಆಗ್ತಿದೆ, ಡಾಮಿನೆಂಟ್ ಫಾಲಿಕಲ್ ಅಂದರೆ ಓಕೆ, ನಾವು ಬೀಜ ಉತ್ಪತ್ತಿ ಹೇಗೆ ಆಗುತ್ತೆ? ನಮ್ಮ ಎಲ್ಲ ಅಂಡಾಶಯದಲ್ಲಿ ಫಾಲಿಕಲ್ಸ್ ಅಂತ ಇರ್ತೇವೆ. ಫಾಲಿಕಲ್ ಅಂದರೆ ನೀರಿಂದು ಗೊಳ್ಳೆ. Okay, so follicles 5 to 7 follicles third ಡೇಯಿಂದ grow ಆಗೋಕ್ಕೆ ಶುರು ಆಗಿಬಿಡ್ತೇವೆ. ಪ್ರತಿ ದಿವಸ 2 to 3 mm ತನಕ ಫಾಲಿಕಲ್ದು ಗ್ರೋತ್ ಆಗುತ್ತೆ. 7 to 8 ಡೇವರೆಗೂ 5 to 7 ಫಾಲಿಕಲ್ಸಿಂದ ಮಾತ್ರ 1 or 2 ಫಾಲಿಕಲ್ಲೇ ಮಚ್ಯೂರ್ ಆಗ್ತಾ ಶುರು ಆಗಿಬಿಡ್ತೇವೆ. ಬಾಕಿ ಎಲ್ಲ ಫಾಲಿಕಲ್ ಸ್ಲೋಲಿ ರಿಗ್ರೆಸ್ ಆಗ್ತಾ ಶುರು ಆಗ್ತೇವೆ. ಆ ಫಾಲಿಕಲ್ಸಿಂದಾನೇ ಮಾತ್ರ ಒಂದೇ ಫಾಲಿಕಲ್ ಡಾಮಿನೆಂಟ್ ಫಾಲಿಕಲ್ ಅಂತ ನಾವು ಕರಿತೀವಿ. ಡಾಮಿನೆಂಟ್ ಫಾಲಿಕಲ್ ಅಂದರೆ ಯಾವ ಫಾಲಿಕಲ್ 18 to 20 mm ತನಕ ಹೋಗುತ್ತೆ, ಅದನ್ನು ನಾವು ಡಾಮಿನೆಂಟ್ ಫಾಲಿಕಲ್ ಅಂತ ಕರಿತೀವಿ. ಫಾಲಿಕಲ್ ಏನು ಇಂಪಾರ್ಟೆನ್ಸ್ ಇದೆ ಅಂದರೆ ಫಾಲಿಕಲ್ ಒಳಗೇನೆ ಬೀಜ ಇರುತ್ತೆ. ಸೊ ಡಾಮಿನೆಂಟ್ ಫಾಲಿಕಲ್ ಯಾವಾಗ 10 to 14 ಡೇವರೆಗೂ 18 to 20 mmವರೆಗೂ ಆಗುತ್ತಲ್ಲ, ಅದಾದಮೇಲೆ ರಪ್ಚರ್ ಆಗಿ ಈ ಫಾಲಿಕಲ್ ಬೀಜ ಬಿಡುತ್ತೆ. ಆ್ಯಂಡ್ ಬೀಜ ಎಲ್ಲಿ ಬಿಡುತ್ತೆ? ಟ್ಯೂಬ್ ಒಳಗೆ ಬಿಡುತ್ತೆ. Okay, so that is why it is very important to do follicular monitoring. So at the end, what are the advantages of follicular monitoring? First, ಬೀಜ ಕರೆಕ್ಟಾಗಿ ಡೆವಲಪ್ ಆಗ್ತಿದೆ ಅಥವಾ ಇಲ್ಲ. ಓಕೆ, ಸೊ ಫಾಲಿಕಲ್ ಡೆವಲಪ್ ಕರೆಕ್ಟಾಗಿ ಆಗ್ತಿದೆ ಅಥವಾ ಇಲ್ಲ ಅದು ಗೊತ್ತಾಗತ್ತೆ. Because ಬೀಜ is very small, microscopic, ನಾವು ಬೀಜ ನೋಡಲಿಕ್ಕೆ ಆಗಲ್ಲ. ಸೊ ನಾವು ಏನು ನೋಡ್ತೀವಿ? ಫಾಲಿಕ್ಯುಲರ್ ಗ್ರೋತ್ ನೋಡ್ತೀವಿ. ಬೀಜ ಫಾಲಿಕಲ್ ಒಳಗೇನೆ ಇರುತ್ತೆ. ಓಕೆ, ಸೆಕೆಂಡ್ ನಮಗೆ ಗೊತ್ತಾಗತ್ತೆ ಎಂಡೋಮೆಟ್ರಿಯಲ್ ಲೈನಿಂಗ್ ಅಥವಾ ಕುಷನಿಂಗ್ ಕರೆಕ್ಟಾಗಿ ಡೆವಲಪ್ ಆಗ್ತಿದೆ ಅಥವಾ ಇಲ್ಲ. ಸೊ ಸಪೋಸಿಂಗ್ಲಿ ಕರೆಕ್ಟಾಗಿ ಡೆವಲಪ್ ಆಗ್ತಾ ಇಲ್ಲ ಅಂದರೆ we can give some hormones to increase the endometrial lining or increase the blood flow in the endometrial lining. Okay, ಅದಕ್ಕೋಸ್ಕರ ನಾವು ಫಾಲಿಕ್ಯುಲರ್ ಮಾನಿಟ್ರಿಂಗಿಂದಾನೇ ಎಲ್ಲ ನೋಡ್ಬಿಟ್ಟು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ. ಮೂರನೇ ವಸ್ತು ನಮಗೆ ಏನು ಗೊತ್ತಾಗುತ್ತೆ ಫಾಲಿಕ್ಯುಲರ್ ಮಾನಿಟ್ರಿಂಗಿಂದ? ಮೂರನೇ ವಸ್ತು the timing of ovulation. Because ಈಗ ಫಾಲಿಕಲ್ ಡೆವಲಪ್ ಆಗಿ, ಮೆಚ್ಯೂರ್ ಫಾಲಿಕಲ್ ಡೆವಲಪ್ ಆಗಿ ಯಾವಾಗ ರಪ್ಚರ್ ಆಗುತ್ತೆ ಅದನ್ನು ನಾವು ಓವ್ಯುಲೇಷನ್ ಅಂತ ಕರಿತೀವಿ. ಓವ್ಯುಲೇಷನ್ ಆದಮೇಲೆ ಬೀಜ ಮಾತ್ರ 24 to 48 ಅವರ್ಸ್ವರೆಗೇ ಇಲ್ಲಿ ಇರುತ್ತೆ. So that is why we need to know what is the time, correct time of ovulation, so that natural ಕನ್ಸೆಪ್ಷನ್ನಿಗೆ ಅಥವಾ IUI ಮಾಡಿಸ್ಲಿಕ್ಕೆ it is very important to do follicular monitoring ಅಲ್ವಾ? ನಾಲ್ಕನೇ ವಸ್ತು, what is the timing of HSG injection? Because ಕೆಲವೊಂದು ಸತಿ ರಪ್ಚರ್ ಮಾಡಲಿಕ್ಕೆ ನಾವು HSG injection ಕೊಡಬೇಕಾಗತ್ತೆ. ಸೊ ಫಾಲಿಕ್ಯುಲರ್ ರಪ್ಚರ್ ಆಗಲಿಕ್ಕೆ ಇಂಜೆಕ್ಷನ್ ಯಾವಾಗ ಕೊಡಬೇಕೋ ಅದು ಕೂಡ ನಮಗೆ ಫಾಲಿಕ್ಯುಲರ್ ಮಾನಿಟ್ರಿಂಗಿಂದಾನೇ ಗೊತ್ತಾಗತ್ತೆ. ಓಕೆ, ಐದನೇ ವಸ್ತು, ಈ ಸೈಕಲಲ್ಲಿ ಪ್ರೆಗ್ನೆನ್ಸಿ ಆಗೋ ಇಷ್ಟು ಚಾನ್ಸಸ್ ಇರ್ತವೆ, ಅದು ಕೂಡ ನಾವು ಫಾಲಿಕ್ಯುಲರ್ ಮಾನಿಟ್ರಿಂಗಿಂದಾನೇ ನಿಮಗೆ ಹೇಳ್ಬೋದು. Okay, so such an important thing is follicular monitoring. ಅದಕ್ಕಾಗಿ ಫಾಲಿಕ್ಯುಲರ್ ಮಾನಿಟ್ರಿಂಗ್ ನಾವು ಮಾಡಿಸ್ತೀವಿ. ಓಕೆ, ಸೊ ಗೊತ್ತಾಯ್ತಾ ಏನಕ್ಕೆ ಇಷ್ಟೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ತೀವಿ?
ಸೊ ನಿಮಗೆ ಎಲ್ಲ ಪಾಯಿಂಟ್ಸ್ ಈಗ ಕ್ಲಿಯರ್ ಆಗಿದೆ ಫಾಲಿಕ್ಯುಲರ್ ಮಾನಿಟ್ರಿಂಗ್ ಬಗ್ಗೆ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಹೊಸ ವಿಡಿಯೋಡಕ್ಕೆ ಸಿಗೋಣ. ಅಷ್ಟು ತನಕ ನಿಮಗೆ ವಿಡಿಯೋ ಲೈಕ್ ಆಗಿದ್ದರೆ ನೀವು ವಿಡಿಯೋನ ಅವಶ್ಯಕತೆ ಇದ್ದವರಿಗೆ ಜೊತೆಗೆ ಶೇರ್ ಮಾಡ್ಕೋಬೋದು ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಬೋದು. Okay, so take care.